ಇನ್ನು ಖ್ಯಾತ ಹಿರಿಯ ನಟಿಯಾಗಿದ್ದ ಜಯಪ್ರದ ಅವರ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಬೇಸರದ ಮತ್ತು ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನೇ ಹೇಳ್ಬೋದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಜಯಪ್ರದವರು ಈ ಬಂಧನ ಮತ್ತು ಹಬ್ಬ ಮತ್ತು ಆತ್ಮಬಂಧನ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಅದ್ಭುತವಾದಂಥ ನಟಿ. ಮತ್ತು ಜೇನಿನ ಹುಳ ಎಂಬ ಸಿನಿಮಾ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿತ್ತು. ಒಡ ಹುಟ್ಟಿದವರು ಸಿನಿಮಾನು ಕೂಡ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಂಥ ಇವರು ಇದೀಗ ಚಿತ್ರರಂಗದಿಂದ ದೂರ ಉಳಿದ ಇಪ್ಪತ್ತೆಂಟು ವರ್ಷಗಳ ಕಳೆದು ಹೋಯಿತು ಅಂತ ಹೇಳ್ಬೋದು. ಇನ್ನು ವೈಯಕ್ತಿಕ ಜೀವನದಲ್ಲಿ ಆದಂಥ ಸಾಕಷ್ಟು ಏರಿಳಿತಗಳಿಂದಾಗಿ ಮತ್ತು ನಿರ್ಮಾಪಕರ ಜೊತೆಯಲ್ಲಿ ಪ್ರೀತಿಯಲ್ಲಿ ಕೂಡ ಬಿದ್ದಿದ್ರು. ಬಟ್ ಆದರೆ ಆ ನಿರ್ಮಾಪಕನ ಮುಂಚೆನೇ ಮದುವೆ ಕೂಡ ಆಗೋಗಿತ್ತು ಅಂತ ಹೇಳಲಾಗುತ್ತೆ. ಇನ್ನು ಆದಾಯ ಕಾರಣದಿಂದಾಗಿ ಸಾಕಷ್ಟು ಅವರಿಗೆ ಜೀವನದಲ್ಲಿ ಸಾಕಷ್ಟು ವ್ಯತ್ಯಾಸಗಳಾಗೋಯಿತು. ಆತ ಅವರು ಕೂಡ ಮದುವೆನೂ ಆಗಲಿಲ್ಲ, ಮೋಸನೂ ಕೂಡ ಮಾಡ್ದ ಅಂತ ಹೇಳಲಾಗುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಚಿತ್ರರಂಗದಿಂದ ದೂರ ಉಳ್ಕೊಂಬಿಟ್ರು. ಮತ್ತು ಅವಕಾಶಗಳು ಕೂಡ ಕೊರತೆ ಉಂಟಾಯಿತು. ಮತ್ತು ಕನ್ನಡದಲ್ಲಿ ಹಬ್ಬ ಮತ್ತು ಶಬ್ದವೇದಿ ಮತ್ತು ಈ ಬಂಧನ ಸಿನಿಮಾನೇ ಕೊನೆಯ ಸಿನಿಮಾನೂ ಕೂಡ ಆಗೋಯಿತು ಅಂತ ಹೇಳ್ಬೋದು. ಹೀಗಾಗಿ ಇಪ್ಪತ್ತೆಂಟು ವರ್ಷ ದೂರ ಉಳಿದು ಚಿತ್ರರಂಗದಿಂದ ಅವಕಾಶಗಳ ಕೊರತೆ ಉಂಟಾಗಿ ನಮ್ಮ ಜಯಪ್ರದ ಅವರು ಇಂದು ನೆನಪಾಗಿ ಉಳಿದಿದ್ದಾರೆ. ಬಟ್ ರಾಜಕೀಯ ಜೀವನದಲ್ಲಿ ಆಂಧ್ರದಲ್ಲಿ ಸಿಕ್ಕಾಪಟ್ಟೆ ಸಕ್ರಿಯವಾಗಿದ್ದಾರೆ. ಚಿತ್ರರಂಗದಿಂದ.